ಹಾಯ್ ಫ್ರೆಂಡ್ಸ್, ಇವತ್ತಿನ ಈ ಒಂದು ತರಗತಿಯಲ್ಲಿ ನಾವು ಕನ್ನಡ ಬೋಧನಾಶಾಸ್ತ್ರದಲ್ಲಿ ವ್ಯಾಕರಣ ಬೋಧನೆ ಮತ್ತು ಅದರ ಬೋಧನಾ ವಿಧಾನಗಳ ಬಗ್ಗೆ ತಿಳ್ಕೊಳ್ಳೋಣ. ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಈ ವ್ಯಾಕರಣ ಬೋಧನಾ ವಿಧಾನದ ಬಗ್ಗೆ ಒಂದು ಕ್ವಶನ್ ಇರುತ್ತೆ. ಅದು ನಿಗಮನ ಪದ್ಧತಿಯಾಗಿರ್ಬೋದು, ಅನುಗಮನ ಪದ್ಧತಿಯಾಗಿರ್ಬೋದು ಅಥವಾ ಸಂಪೂರ್ಣ ಪದ್ಧತಿಯಾಗಿರ್ಬೋದು. ಇದ್ರ ಬಗ್ಗೆ ಪ್ರತಿ ವರ್ಷ TET ಮತ್ತು CETಯಲ್ಲಿ ಒಂದು ಪ್ರಶ್ನೆ ಅಂತೂ ಇದ್ದೇ ಇರುತ್ತೆ. ಹಾಗಾಗಿ ನಾವು ಎಷ್ಟೇ ಓದಿ ಪ್ರಿಪೇರ್ ಆಗಿದ್ರೂ ಕೂಡ ಅಲ್ಲಿ ನಾವು ಕ್ವಶನನ್ನು ನೋಡಿದಾಗ ಕನ್ಫ್ಯೂಸ್ ಆಗುವಂಥ ಒಂದು ಸಾಧ್ಯತೆಗಳು ಕೂಡ ಹೆಚ್ಚಾಗಿರುತ್ತೆ. ಹಾಗಾಗಿ ಇದು ತುಂಬ ಇಂಪಾರ್ಟೆಂಟ್ ಕ್ಲಾಸ್ ಆಗಿರೋದ್ರಿಂದ ತುಂಬ ಗಮನ ಇಟ್ಟು ಕೇಳಿಸ್ಕೋಬೇಕಾಗಿದೆ. ಯಾರಾದರೂ ನನ್ನ ಕ್ಲಾಸ್ನ ಹೊಸದಾಗಿ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನನ್ನ ಕ್ಲಾಸ್ ಬಗ್ಗೆ ಹೇಗಿದೆ ಅನ್ನೋದ್ರ ಬಗ್ಗೆ ಕಮೆಂಟ್ ಮುಖಾಂತರ ತಿಳಿಸಿ. ಇನ್ನೂ ಹೆಚ್ಚಿನ ತರಗತಿ ಬೇಕು ಅನ್ನೋದಾದರೆ ನೀವು ಕಮೆಂಟ್ಸ್ ಮುಖಾಂತರ ತಿಳಿಸ್ಕೊಡಿ. ಈಗ ನಾವು ಕನ್ನಡ ಬೋಧನಾಶಾಸ್ತ್ರದಲ್ಲಿ ವ್ಯಾಕರಣ ಮತ್ತು ಅದರ ಬೋಧನಾಗಳ ವಿಧಾನಗಳ ಬಗ್ಗೆ ತಿಳ್ಕೊಳ್ಳೋಣ. ಅದರಲ್ಲಿ ಫಸ್ಟು ವ್ಯಾಕರಣ ಅಂತಂದರೆ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ವ್ಯಾಕರಣ ಅಂತಂದರೆ ಏನು ಅಂದರೆ ಭಾಷೆಯ ರಚನೆಯ ನಿಯಮಗಳು ಹಾಗೂ ಭಾಷೆಯ ಪ್ರಯೋಗವನ್ನು ಕುರಿತು ಶಾಸ್ತ್ರೀಯ ಅಧ್ಯಯನವೇ ವ್ಯಾಕರಣ. ವ್ಯಾಕರಣ ಅಂತಂದರೆ ಭಾಷೆಯ ರಚನೆಯ ನಿಯಮಗಳು ಹಾಗೂ ಭಾಷೆಯ ಪ್ರಯೋಗವನ್ನು ಕುರಿತಾದ ಒಂದು ಶಾಸ್ತ್ರೀಯ ಅಧ್ಯಯನವನ್ನು ನಾವು ವ್ಯಾಕರಣ ಅಂತೇಳಿ ಕರಿತೀವಿ. ಈಗ ವ್ಯಾಕರಣದಲ್ಲಿ ಎಷ್ಟು ವಿಧ ಇದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನಾವು ವ್ಯಾಕರಣದ ವಿಧಗಳ ಬಗ್ಗೆ ತಿಳ್ಕೊಳ್ಳೋದಾದರೆ ವ್ಯಾಕರಣದಲ್ಲಿ ಎರಡು ವಿಧವನ್ನು ನೋಡ್ಬೋದು. ಮೊದಲನೇದಾಗಿ ಸಾಂಪ್ರದಾಯಿಕ ವ್ಯಾಕರಣ. ಯಾವುದು? ಮೊದಲನೇದು ಸಾಂಪ್ರದಾಯಿಕ ವ್ಯಾಕರಣ. ಹಾಗಂದರೆ ಸಾಂಪ್ರದಾಯಿಕ ವ್ಯಾಕರಣ ಅಂತಂದರೆ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಸಾಂಪ್ರದಾಯಿಕ ವ್ಯಾಕರಣ ಎಂದರೆ ಭಾಷೆಯನ್ನು ಕಲಿಯುವ ಮುನ್ನ ವ್ಯಾಕರಣವನ್ನು ಪ್ರತ್ಯೇಕ ವಿಷಯವಾಗಿ ಕಲಿಸುವುದಾಗಿದೆ. ಸಾಂಪ್ರದಾಯಿಕ ಅಂತಂದರೆ ಇದು ಹಳೆಯ ಪದ್ಧತಿಯಾಗಿದೆ. ಹೇಗಂತಂದರೆ ಸಾಂಪ್ರದಾಯಿಕ ವ್ಯಾಕರಣ ಎಂದರೆ ಭಾಷೆಯನ್ನು ಕಲಿಯುವ ಮುನ್ನವೇ ವ್ಯಾಕರಣವನ್ನು ಪ್ರತ್ಯೇಕವಾದ ವಿಷಯವಾಗಿ ಕಲಿಯುವುದು. ಫಸ್ಟು ನಾವು ವ್ಯಾಕರಣವನ್ನು ಕಲಿತು ನಂತರ ಭಾಷೆಯನ್ನು ಕಲಿಯುವುದನ್ನು ನಾವು ಸಾಂಪ್ರದಾಯಿಕ ವ್ಯಾಕರಣ ಅಂತೇಳಿ ಕರಿತೀವಿ. ವ್ಯಾಕರಣ ನಿಯಮಗಳಲ್ಲಿ ಪರಿಣಿತಿಯನ್ನು ಗಳಿಸಿದ ನಂತರ ಭಾಷೆಯ ಪ್ರಯೋಗವನ್ನು ಕಲಿಯಬೇಕು ಎಂಬುದನ್ನು ಇದು ತಿಳಿಸುತ್ತದೆ. ಯಾವುದು? ಸಾಂಪ್ರದಾಯಿಕ ವ್ಯಾಕರಣ. ವ್ಯಾಕರಣ ನಿಯಮಗಳನ್ನು ಮೊದಲು ತಿಳಿದು ನಂತರ ಭಾಷೆಯ ಪ್ರಯೋಗವನ್ನು ಕಲಿಯಬೇಕು ಎಂಬುದನ್ನು ಇದು ತಿಳಿಸುತ್ತೆ. ಇದನ್ನು ನಾವು ಸಾಂಪ್ರದಾಯಿಕ ವ್ಯಾಕರಣ ಅಂತ ಅಂತೀವಿ. ಸಾಂಪ್ರದಾಯಿಕ ವ್ಯಾಕರಣ ಅಂತಂದರೆ ಭಾಷೆ ಕಲಿಯೋಕ್ಕಿಂತ ಮುಂಚೆಯೇ ವ್ಯಾಕರಣವನ್ನು ಕಲಿಯೋದನ್ನು ನಾವು ಸಾಂಪ್ರದಾಯಿಕ ವ್ಯಾಕರಣ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಎರಡನೇ ವಿಧ ಬಂದು ಪ್ರಾಯೋಗಿಕ ಅಥವಾ ಕ್ರಿಯಾತ್ಮಕ ವ್ಯಾಕರಣ. ಈಗ ಹಾಗಂದರೆ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ.
ವ್ಯಾಕರಣಾಂಶಗಳನ್ನು ಪ್ರತ್ಯೇಕವಾಗಿ ಬಿಡಿ ಪದ್ಧತಿಯಿಂದ ಬೋಧಿಸದೆ ಭಾಷೆಯ ಪ್ರಯೋಗದ ಸಂದರ್ಭಗಳಲ್ಲಿ ಪರಿಚಯಿಸುವುದೇ ಪ್ರಾಯೋಗಿಕ ಅಥವಾ ಕ್ರಿಯಾತ್ಮಕ ವ್ಯಾಕರಣವಾಗಿದೆ. ಅಂತಂದರೆ ನಾವು ಸಾಂಪ್ರದಾಯಿಕ ವ್ಯಾಕರಣದಲ್ಲಿ ಫಸ್ಟು ವ್ಯಾಕರಣವನ್ನು ಕಲಿತು ನಂತರ ಭಾಷೆಯನ್ನು ಕಲಿತೀವಿ. ಆದರೆ ಇಲ್ಲಿ ಇದನ್ನು ಸಪ್ರೇಟಾಗಿ ಕಲಿಸದೆ ನಾವು ಭಾಷೆಯನ್ನು ಕಲಿಸ್ತಾ ಇರ್ತೀವಲ್ಲ, ಅಂತಹ ಸಂದರ್ಭದಲ್ಲೇ ವ್ಯಾಕರಣಾಂಶಗಳನ್ನು ಪರಿಚಯ ಮಾಡೋದನ್ನು ನಾವು ಪ್ರಾಯೋಗಿಕ ಅಥವಾ ಕ್ರಿಯಾತ್ಮಕ ವ್ಯಾಕರಣ ಅಂತೇಳಿ ಕರಿತೀವಿ. ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಸಾಂಪ್ರದಾಯಿಕ ವ್ಯಾಕರಣ ಅಂತಂದರೆ ಏನು ಅಥವಾ ಕ್ರಿಯಾತ್ಮಕ ವ್ಯಾಕರಣ ಅಂತಂದರೆ ಏನು ಅನ್ನೋದ್ರ ಬಗ್ಗೆ ಇದ್ರ ಬಗ್ಗೆಯೂ ಕೂಡ ಕ್ವಶನ್ ಇರುತ್ತೆ. ಹಾಗಾಗಿ ಇದನ್ನು ಕೂಡ ಗಮನ ಇಟ್ಟು ತಿಳ್ಕೊಳ್ಳಿ. ನೆಕ್ಸ್ಟು ವೆರಿ ಇಂಪಾರ್ಟೆಂಟ್ ಅಂದರೆ ವ್ಯಾಕರಣ ಬೋಧನಾ ಪದ್ಧತಿಗಳು. ಇದ್ರ ಮೇಲಂತೂ ಕ್ವಶನ್ ಖಂಡಿತ ಇದ್ದೇ ಇರುತ್ತೆ. ಹಾಗಾಗಿ ಇದನ್ನು ನಾವು ಹೆಚ್ಚು ಗಮನ ಕೊಟ್ಟು ತಿಳ್ಕೊಬೋದು. ಇದೇನೇ ತಿಳ್ಕೊಂಡ್ರೂ ಕೂಡ ನಾವು ಅಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ಕನ್ಫ್ಯೂಸ್ ಅಂತೂ ಹಾಗೆ ಆಗುತ್ತೆ. ಹಾಗಾಗಿ ಇದನ್ನು ಚೆನ್ನಾಗಿ ನಾವು ನೀಟಾಗಿ ಕಲ್ತ್ಕೊಂಡ್ರೆ ನಾವು ಕ್ವಶನ್ಗೆ ನೀಟಾಗಿ ಆನ್ಸರನ್ನು ಮಾಡ್ಬೋದಾಗಿರುತ್ತೆ. ಈಗ ವ್ಯಾಕರಣ ಬೋಧನಾ ಪದ್ಧತಿಗಳಲ್ಲಿ ನಾವು ಅನುಗಮನ ಪದ್ಧತಿ, ನಿಗಮನ ಪದ್ಧತಿ, ಮೂರನೇದು ಸಮನ್ವಯ ಪದ್ಧತಿ ಅಥವಾ ಸಂಪೂರ್ಣ ಪದ್ಧತಿ ಅನ್ನೋದ್ರ ಬಗ್ಗೆ ತಿಳ್ಕೊಬೋದಾಗಿದೆ. ಈ ಮೊದಲನೇದಾಗಿ ನಾವು ಅನುಗಮನ ಪದ್ಧತಿ ಅಂತಂದರೆ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಈ ವ್ಯಾಕರಣ ಬೋಧನಾ ಪದ್ಧತಿಯಲ್ಲಿ ಈ ಅನುಗಮನ ಪದ್ಧತಿ ಅನ್ನೋದು ಇಂಪಾರ್ಟೆಂಟ್ ಆಗಿದೆ. ಇದನ್ನು ಅನುಗಮನ ಪದ್ಧತಿ ಅಥವಾ ಅನುಮಾನ ಪದ್ಧತಿ ಅಂತಲೂ ಕೂಡ ಕರೀತಾರೆ. ಏನಂತ ಕರೀತಾರೆ ಇದನ್ನು? ಅನುಗಮನ ಪದ್ಧತಿ ಅಥವಾ ಅನುಮಾನ ಪದ್ಧತಿ ಅಂತ ಹೇಳಿ ಕೂಡ ಇದನ್ನು ಕರೀತಾರೆ. ಈ ಅನುಗಮನ ಪದ್ಧತಿಯ ಪ್ರತಿಪಾದಕರು ಯಾರು ಅಂತ ಹೇಳಿ ಕೂಡ ಒಂದು ಕ್ವಶನ್ ಆಗುತ್ತೆ. ಹಾಗಾಗಿ ಅನುಗಮನ ಪದ್ಧತಿ ಅಥವಾ ಅನುಮಾನ ಪದ್ಧತಿಯ ಪ್ರತಿಪಾದಕರು ಯಾರು ಅಂತಂದರೆ ಫ್ರಾನ್ಸಿಸ್ ಬೇಕನ್. ನೋಡಿ, ಇದು ಇಂಪಾರ್ಟೆಂಟ್ ಆಗುತ್ತೆ. ಅನುಗಮನ ಪದ್ಧತಿಯ ಪ್ರತಿಪಾದಕರು ಯಾರು ಅಂತಂದರೆ ಫ್ರಾನ್ಸಿಸ್ ಬೇಕನ್ ಅವರು ಅನುಗಮನ ಪದ್ಧತಿಯ ಪ್ರತಿಪಾದಕರಾಗಿದ್ದಾರೆ. ನೆಕ್ಸ್ಟ್ ಈ ಪದ್ಧತಿಯಲ್ಲಿ ಇನ್ನು ಯಾವ ಥರ ಕ್ವಶನ್ನ ಕೇಳ್ಬೋದು ಅಂತಂದರೆ, ಈ ಪದ್ಧತಿಯಲ್ಲಿ ಉದಾಹರಣೆಗಳನ್ನು ಮೊದಲು ಸಂಗ್ರಹಿಸಿ ಪರಿಚಯಿಸಿ ನಂತರ ಉದಾಹರಣೆಗಳಲ್ಲಿನ ಸಾಮಾನ್ಯ ಗುಣಲಕ್ಷಣಗಳಿಗೆ ಅನುಗುಣವಾದ ಒಂದು ಸೂತ್ರವನ್ನು ರೂಪಿಸಲಾಗುತ್ತದೆ. ನೋಡಿ, ಅನುಗಮನ ಪದ್ಧತಿಯಲ್ಲಿ ಏನು ಮಾಡ್ತಾರೆ, ಫಸ್ಟು ಉದಾಹರಣೆಗಳನ್ನು ಸಂಗ್ರಹಿಸಿ ಅದನ್ನು ಪರಿಚಯ ಮಾಡಿಸ್ತಾರೆ ಮಕ್ಕಳಿಗೆ. ಫಸ್ಟು ಉದಾಹರಣೆಗಳನ್ನು ತಿಳಿಸಿ ನಂತರ ಏನಾಗುತ್ತೆ, ಆ ಉದಾಹರಣೆಗಳಿಗೆ ತಕ್ಕಂಥ ಒಂದು ಸೂತ್ರವನ್ನು ರೂಪಿಸಲಾಗುತ್ತದೆ. ಈ ಪದ್ಧತಿ ಯಾವ ಪದ್ಧತಿಯಲ್ಲಿ? ಅನುಗಮನ ಪದ್ಧತಿ. ನಮಗೆ ಇಲ್ಲಿ ಕನ್ಫ್ಯೂಸ್ ಆಗುತ್ತೆ, ಉದಾಹರಣೆಯಿಂದ ಸೂತ್ರದೆಡೆಗೆ ಅಂತ ಕೇಳಿರ್ತಾರೆ ಅಥವಾ ಸೂತ್ರದಿಂದ ಉದಾಹರಣೆಯೆಡೆಗೆ ಅಂತಲೂ ಕೂಡ ಆಪ್ಷನ್ಸಲ್ಲಿ ಇರುತ್ತೆ. ಹಾಗಾಗಿ ನಾವು ಇಲ್ಲೇನು ಫಸ್ಟು ಉದಾಹರಣೆಯನ್ನು ಸಂಗ್ರಹಿಸ್ಕೊತೀವಿ. ಉದಾಹರಣೆಯನ್ನು ಸಂಗ್ರಹಿಸ್ಕೊಂಡು ನಂತರ ಅದಕ್ಕೆ ತಕ್ಕದಾದ ಒಂದು ಸೂತ್ರವನ್ನು ರೂಪಿಸೋದನ್ನು ನಾವೇನಂತೀವಿ, ಅನುಗಮನ ಪದ್ಧತಿಯಲ್ಲಿ ಒಂದು ಇದು ಅನುಗಮನ ಪದ್ಧತಿಯ ಒಂದು ಲಕ್ಷಣವಾಗಿದೆ ಅಂತ ಹೇಳ್ಬೋದಾಗಿದೆ. ನೆಕ್ಸ್ಟ್ ನೋಡಿ, ಇಲ್ಲಿ ಇದೆ ಇಂಪಾರ್ಟೆಂಟು.
ಈ ಪದ್ಧತಿಯು ಉದಾಹರಣೆಯಿಂದ ಸೂತ್ರದ ಕಡೆಗೆ, ಮತ್ತು ನಾನು ಮೊದಲೇ ಹೇಳ್ದಂಗೆ ಫಸ್ಟೇ ಏನು ಮಾಡ್ತಾರೆ, ಉದಾಹರಣೆಯನ್ನು ಸಂಗ್ರಹಿಸ್ಕೊಂಡು ಅದನ್ನು ಮಕ್ಕಳಿಗೆ ಪರಿಚಯಿಸಿ ನಂತರ ಅದಕ್ಕೆ ತಕ್ಕಂತೆ ಒಂದು ಸೂತ್ರವನ್ನು ರಚಿಸೋದು ಅನುಗಮನ ಪದ್ಧತಿ ಒಂದು ಲಕ್ಷಣವಾಗಿದೆ. ಈ ಪದ್ಧತಿಯು ಉದಾಹರಣೆಯಿಂದ ಸೂತ್ರದೆಡೆಗೆ, ಮೂರ್ತದಿಂದ ಅಮೂರ್ತದ ಕಡೆಗೆ. ಅಂತಂದರೆ ಮೂರ್ತ ಅಂದರೆ ಉದಾಹರಣೆಗಳು ಕಣ್ಣಿಗೆ ಕಾಣೋ ಥರ ಇರುತ್ತೆ, ಅದರದ್ದೇ ಒಂದು ಸೂತ್ರವನ್ನು ರೂಪಿಸೋದು. ನೆಕ್ಸ್ಟು ಮೂರ್ತದಿಂದ ಅಮೂರ್ತದ ಕಡೆಗೆ, ಬಿಡಿಯಿಂದ ಇಡಿಯ ಕಡೆಗೆ ಸಾಗುತ್ತದೆ. ನೋಡಿ, ಇಲ್ಲಿ ಕೂಡ ನಮಗೆ ಕನ್ಫ್ಯೂಸ್ ಆಗುತ್ತೆ, ಇದನ್ನು ಕೇಳೇ ಕೇಳಿರ್ತಾರೆ, ಇದು ಅನುಗಮನ ಪದ್ಧತಿಯ ಒಂದು ಲಕ್ಷಣವಾಗಿದೆ ಅಂತ ಹೇಳ್ಬಿಟ್ಟು. ಈ ಪದ್ಧತಿಯು ಉದಾಹರಣೆಯಿಂದ ಸೂತ್ರದ ಕಡೆಗೆ ಸಾಗುತ್ತದೆ, ಮೂರ್ತದಿಂದ ಅಮೂರ್ತದ ಕಡೆಗೆ ಸಾಗುತ್ತದೆ, ಬಿಡಿಯಿಂದ ಇಡಿಯ ಕಡೆಗೆ ಸಾಗುವುದು ಈ ಅನುಗಮನ ಪದ್ಧತಿಯ ಒಂದು ಲಕ್ಷಣ ಆಗಿದೆ. ನೆಕ್ಸ್ಟು ಇದ್ರ ಬಗ್ಗೆ ತಿಳ್ಕೊಳ್ಳೋದಾದರೆ, ಕ್ರಿಯಾಶೀಲವಾಗಿ ವ್ಯಾಕರಣ ಬೋಧಿಸಲು ಈ ಪದ್ಧತಿಯು ಉಪಯುಕ್ತವಾಗಿದೆ. ಯಾವುದು? ಅನುಗಮನ ಪದ್ಧತಿಯು ಕ್ರಿಯಾಶೀಲವಾಗಿ ಏನಾಗಿ ಕ್ರಿಯಾಶೀಲವಾಗಿ ವ್ಯಾಕರಣವನ್ನು ಬೋಧಿಸಲು ಯಾವ ಪದ್ಧತಿ ಅನುಕೂಲವಾಗಿದೆ ಅಂತಂದರೆ ಅನುಗಮನ ಪದ್ಧತಿಯು ಕ್ರಿಯಾಶೀಲವಾಗಿ ವ್ಯಾಕರಣವನ್ನು ಬೋಧಿಸಲು ಉಪಯುಕ್ತವಾಗಿದೆ. ನೆಕ್ಸ್ಟು ಇಲ್ಲಿ ಅಂತಂದರೆ ಅನುಗಮನ ಪದ್ಧತಿಯಲ್ಲಿ ಮಕ್ಕಳು ಉದಾಹರಣೆಗಳನ್ನು ಸಂಗ್ರಹಿಸಿ ಹಲವು ಉದಾಹರಣೆಗಳ ಸಾಮ್ಯತೆ ಮತ್ತು ಲಕ್ಷಣಗಳನ್ನು ಪರಿಶೀಲಿಸಿ ಸಾಮಾನ್ಯೀಕರಣಕ್ಕೆ ಬರುತ್ತಾರೆ. ಇಲ್ಲಿ ಏನಾಗುತ್ತೆ ಅಂತಂದರೆ ಮಕ್ಕಳು ಉದಾಹರಣೆಗಳನ್ನ ಸಂಗ್ರಹಿಸ್ಕೊತಾರೆ, ನಂತರ ಅವುಗಳ ಸಾಮ್ಯತೆ ಮತ್ತು ಲಕ್ಷಣಗಳನ್ನು ಪರಿಶೀಲಿಸಿ ಒಂದು ಸಾಮಾನ್ಯೀಕರಣಕ್ಕೆ ಬರುತ್ತಾರೆ. ಇದು ಅನುಗಮನ ಪದ್ಧತಿಯ ಒಂದು ಲಕ್ಷಣವಾಗಿದೆ. ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ, ನೋಡ್ಕೊಳ್ಳಿ. ಅನುಗಮನ ಪದ್ಧತಿಯನ್ನು ಅನುಗಮನ ಪದ್ಧತಿ ಅಥವಾ ಅನುಮಾನ ಪದ್ಧತಿ ಅಂತ ಹೇಳ್ತಾರೆ. ಇದ್ರ ಪ್ರತಿಪಾದಕರು ಯಾರು ಅಂತಂದರೆ ಫ್ರಾನ್ಸಿಸ್ ಬೇಕನ್. ಈ ಪದ್ಧತಿಯಲ್ಲಿ ಉದಾಹರಣೆಗಳನ್ನು ಮೊದಲು ಸಂಗ್ರಹಿಸಿ ನಂತರ ಅದಕ್ಕೆ ಸಾಮಾನ್ಯ ಗುಣಲಕ್ಷಣಗಳಿಗೆ ಅನುಗುಣವಾದ ಒಂದು ಸೂತ್ರವನ್ನು ರಚಿಸಲಾಗುತ್ತದೆ. ಈ ಪದ್ಧತಿಯು ಉದಾಹರಣೆಯಿಂದ ಸೂತ್ರದ ಕಡೆಗೆ ಸಾಗುತ್ತದೆ, ಮೂರ್ತದಿಂದ ಅಮೂರ್ತದ ಕಡೆಗೆ ಸಾಗುತ್ತದೆ, ಬಿಡಿಯಿಂದ ಇಡಿಯ ಕಡೆಗೆ ಸಾಗುತ್ತದೆ. ಕ್ರಿಯಾಶೀಲವಾಗಿ ವ್ಯಾಕರಣವನ್ನು ಬೋಧಿಸಲು ಈ ಪದ್ಧತಿ ಯಾವುದು? ಅನುಗಮನ ಪದ್ಧತಿಯು ಉಪಯುಕ್ತವಾಗಿದೆ. ಇಲ್ಲಿ ಏನು ಮಾಡ್ತಾರೆ ಮಕ್ಕಳು? ಇಲ್ಲಿ ಮಕ್ಕಳ ಉದಾಹರಣೆಗಳನ್ನು ಸಂಗ್ರಹಿಸಿ ಅವುಗಳ ಉದಾಹರಣೆಗಳಿಗೆ ಸಾಮ್ಯತೆ ಮತ್ತು ಲಕ್ಷಣಗಳನ್ನು ಪರಿಶೀಲಿಸಿ ಒಂದು ಸಾಮಾನ್ಯೀಕರಣಕ್ಕೆ ಬರುತ್ತಾರೆ. ಇದು ಅನುಗಮನ ಪದ್ಧತಿಯ ಬಗ್ಗೆ ನಾವು ತಿಳ್ಕೊಳ್ತಕ್ಕಂತಹ ಒಂದು ವಿಷಯವಾಗಿದೆ. ನೆಕ್ಸ್ಟ್ ವ್ಯಾಕರಣ ಬೋಧನಾ ಪದ್ಧತಿಯಲ್ಲಿ ನಿಗಮನ ಪದ್ಧತಿಯ ಬಗ್ಗೆ ತಿಳ್ಕೊಳ್ಳೋಣ. ನಿಗಮನ ಪದ್ಧತಿ ಅಥವಾ ನಿಯಮ ಪರಿಪಾಲನಾ ಪದ್ಧತಿ. ಈ ನಿಗಮನ ಪದ್ಧತಿಯನ್ನು ನಾವು ನಿಗಮನ ಪದ್ಧತಿ ಅಥವಾ ನಿಯಮ ಪರಿಪಾಲನಾ ಪದ್ಧತಿ ಅಂತೇಳಿ ಕರೀತಾರೆ. ನಿಗಮನ ಪದ್ಧತಿ ಅಥವಾ ನಿಯಮ ಪರಿಪಾಲನಾ ಪದ್ಧತಿ. ಈ ನಿಗಮನ ಪದ್ಧತಿಯ ಪ್ರತಿಪಾದಕರು ಯಾರು ಅಂತಂದರೆ ಅರಿಸ್ಟಾಟಲ್. ಯಾರು ನೆನ್ಪಿಟ್ಕೊಳ್ಳಿ, ನಿಗಮನ ಪದ್ಧತಿಯ ಪ್ರತಿಪಾದಕರು ಅರಿಸ್ಟಾಟಲ್ ಆಗಿರ್ತಾರೆ. ಅನುಗಮನ ಪದ್ಧತಿಯ ಪ್ರತಿಪಾದಕರು ಫ್ರಾನ್ಸಿಸ್ ಬೇಕನ್ ಆಗಿರ್ತಾರೆ. ಈ ಪದ್ಧತಿಯ ಗುಣಲಕ್ಷಣಗಳ ಬಗ್ಗೆ ತಿಳ್ಕೊಳ್ಳೋದಾದರೆ, ಈ ಪದ್ಧತಿಯಲ್ಲಿ ಯಾವ ಪದ್ಧತಿಯಲ್ಲಿ? ನಿಗಮನ ಪದ್ಧತಿಯಲ್ಲಿ ಮೊದಲು ಸೂತ್ರ ಅಥವಾ ಸಾಮಾನ್ಯ ನಿಯಮವನ್ನು ಕೊಟ್ಟು ನಂತರ ಉದಾಹರಣೆಗಳ ಬಗ್ಗೆ ತಿಳಿಸಲಾಗುತ್ತೆ. ನಿಗಮನ ಪದ್ಧತಿಯಲ್ಲಿ ಮೊದಲು ಸೂತ್ರವನ್ನು ಹೇಳ್ಕೊಡ್ತಾರೆ, ನಂತರ ಉದಾಹರಣೆಯನ್ನು ಸಂಗ್ರಹಿಸ್ತಾರೆ. ಅನುಗಮನ ಪದ್ಧತಿಯಲ್ಲಿ ಫಸ್ಟು ಉದಾಹರಣೆಯನ್ನು ಕೊಡ್ತಾರೆ, ನಂತರ ಸೂತ್ರದ ಬಗ್ಗೆ ತಿಳಿಸ್ತಾರೆ. ಈ ಪದ್ಧತಿಯಲ್ಲಿ ಸೂತ್ರದಿಂದ ಉದಾಹರಣೆಗಳ ಕಡೆಗೆ ನೋಡಿ, ಈ ಪದ್ಧತಿಯಲ್ಲಿ ಫಸ್ಟು ಸೂತ್ರವನ್ನು ಕೊಟ್ಟು ನಂತರ ಉದಾಹರಣೆಯ ಕಡೆಗೆ ಹೋಗಲಾಗುತ್ತೆ. ಈ ಪದ್ಧತಿಯಲ್ಲಿ ಸೂತ್ರದಿಂದ ಉದಾಹರಣೆಗಳ ಕಡೆಗೆ, ಇಡಿಯಿಂದ ಬಿಡಿಯ ಕಡೆಗೆ, ಇಡಿಯಿಂದ ಬಿಡಿಯ ಕಡೆಗೆ, ಅಮೂರ್ತದಿಂದ ಮೂರ್ತದ ಕಡೆಗೆ ಸಾಗುತ್ತದೆ. ನಿಗಮನ ಪದ್ಧತಿಯ ಲಕ್ಷಣಗಳಲ್ಲಿ ಸೂತ್ರದಿಂದ ಉದಾಹರಣೆ ಕಡೆಗೆ, ಇಡಿಯಿಂದ ಬಿಡಿಯ ಕಡೆಗೆ, ಅಮೂರ್ತದಿಂದ ಮೂರ್ತದ ಕಡೆಗೆ ಸಾಗುವುದನ್ನು ನಾವು ನೋಡ್ಬೋದಾಗಿದೆ. ಇದು ನಿಗಮನ ಪದ್ಧತಿಯ ಒಂದು ಲಕ್ಷಣಗಳಾಗಿದೆ. ನೋಡಿ ಇಲ್ಲಿ ಅನುಗಮನ ಪದ್ಧತಿಯನ್ನು ಅನುಮಾನ ಪದ್ಧತಿ ಅಂತೀವಿ. ಇದ್ರ ಪ್ರತಿಪಾದಕರು ಫ್ರಾನ್ಸಿಸ್ ಬೇಕನ್ ಅಂತಂದರೆ, ನಿಗಮನ ಪದ್ಧತಿಯನ್ನು ನಿಯಮ ಪರಿಪಾಲನಾ ಪದ್ಧತಿ ಅಂತ ಕರಿತೀವಿ. ಇದರ ಪ್ರತಿಪಾದಕರು ಅರಿಸ್ಟಾಟಲ್ ಆಗಿರ್ತಾರೆ. ಇವು ಎರಡರ ಬಗ್ಗೆನೂ ಕೂಡ ಒಂದು ಕ್ವಶನ್ ಅಂತೂ ಖಂಡಿತ ಇದ್ದೇ ಇರುತ್ತೆ. ಹಾಗಾಗಿ ಇದ್ರ ಬಗ್ಗೆ ನೀವು ಗಮನ ಇಟ್ಟು ತಿಳ್ಕೊಳ್ಳೋದು ಉಪಯೋಗ ಆಗುತ್ತೆ. ನೆಕ್ಸ್ಟು ವ್ಯಾಕರಣ ಬೋಧನಾ ಪದ್ಧತಿಯಲ್ಲಿ ಮೂರನೇದು ಅಂತಂದರೆ ಸಂಪೂರ್ಣ ಪದ್ಧತಿ. ಹಾಗಾದರೆ ಸಂಪೂರ್ಣ ಪದ್ಧತಿ ಅಂತ ಅಂದರೆ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಅನುಗಮನ ಮತ್ತು ನಿಗಮನ ಎರಡೂ ಪದ್ಧತಿಗಳ ಸಂಘಟಿತ ಮಾರ್ಗವೇ ಸಂಪೂರ್ಣ ಪದ್ಧತಿಯಾಗಿದೆ. ಸಂಪೂರ್ಣ ಪದ್ಧತಿ ಅಂದರೆ ಇಲ್ಲಿ ಅನುಗಮನ ಪದ್ಧತಿ ಮತ್ತು ನಿಗಮನ ಪದ್ಧತಿ ಎರಡನ್ನ ಮಿಶ್ರಣ ಮಾಡಿ ಕಲಿಸೋದನ್ನು ನಾವು ಸಂಪೂರ್ಣ ಪದ್ಧತಿ ಅಂತೇಳಿ ಕರಿತೀವಿ. ಇದ್ರ ಬಗ್ಗೆ ಇದೊಂದೇ ನೆಕ್ಸ್ಟು ನಾವು ತಿಳ್ಕೊಳ್ಳೋದಾದರೆ, ಮಾಧ್ಯಮಿಕ ಹಂತದಲ್ಲಿ ಅನುಗಮನ ಪದ್ಧತಿ ಮತ್ತು ಪ್ರೌಢಶಾಲಾ ಹಂತದಲ್ಲಿ ಅನುಗಮನ ಮತ್ತು ಸಂಪೂರ್ಣ ಪದ್ಧತಿಯು ಸೂಕ್ತವಾಗಿದೆ. ನೋಡಿ, ಮಾಧ್ಯಮಿಕ ಹಂತದಲ್ಲಿ ಅನುಗಮನ ಪದ್ಧತಿಯನ್ನು ಉಪಯೋಗಿಸಿಕೊಂಡು ಬೋಧನೆಯನ್ನು ಮಾಡೋದ್ರಿಂದ ಮಕ್ಕಳಿಗೆ ಬೇಗ ಅರ್ಥ ಆಗುತ್ತೆ. ಅಂತಂದರೆ ಅಲ್ಲಿ ಏನು ಫಸ್ಟು ನಾವು ಉದಾಹರಣೆಗಳನ್ನು ಸಂಗ್ರಹಿಸಿಕೊಂಡು ನಂತರ ಸೂತ್ರವನ್ನು ಹೇಳೋದ್ರ ಬಗ್ಗೆ, ಮೂರ್ತದಿಂದ ಅಮೂರ್ತದ ಕಡೆಗೆ ಸಾಗೋದ್ರಿಂದ ಮಕ್ಕಳಿಗೆ ಬೇಗ ಅರ್ಥ ಆಗುತ್ತೆ. ಪ್ರೌಢಶಾಲಾ ಹಂತದಲ್ಲಿ ಅನುಗಮನ ಪದ್ಧತಿ ಮತ್ತು ಸಂಪೂರ್ಣ ಪದ್ಧತಿಯು ವ್ಯಾಕರಣವನ್ನು ಬೋಧಿಸಲು ಹೆಚ್ಚು ಸೂಕ್ತವಾಗಿದೆ. ಇದಿಷ್ಟು ಕೂಡ ವ್ಯಾಕರಣ ಬೋಧನಾ ಪದ್ಧತಿಯ ಒಂದು ಬೋಧನಾ ವಿಧಾನಗಳ ಬಗ್ಗೆ. ಯಾವುದು ಅಂತಂದರೆ ನಿಗಮನ, ಅನುಗಮನ ಮತ್ತು ಸಂಪೂರ್ಣ ಪದ್ಧತಿಗಳು ವ್ಯಾಕರಣ ಬೋಧನಾ ಪದ್ಧತಿಯ ಬೋಧನಾ ವಿಧಾನಗಳಾಗಿರುತ್ತವೆ. ನಿಮಗೇನಾದರೂ ನಾನು ಮಾಡಿರ್ತಕ್ಕಂಥ ಕ್ಲಾಸ್ ಏನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಕ್ಲಾಸನ್ನು ನೋಡಿ. Thank you all.